Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಏನು ಅಂತ ಗೊತ್ತಾಗಿದೆ ನಿಮಗೆ, ತಮ್ಲೈನ್ ನೋಡೇ ಗೊತ್ತಾಗಿದೆ ಅಂತ ಅನ್ಕೋತೀನಿ. Mantralaya ಕ್ಕೆ ಬಂದಿದ್ವಿ ಫ್ರೆಂಡ್ಸ್. ಇವಾಗ ರೆಡಿಯಾಗಿ ಹೋಗ್ತಾ ಇದ್ವಿ. ಇವಾಗ ಏಯ್ಟ್ ಓ ಕ್ಲಾಕು. ಎಲ್ಲ ರೆಡಿ ಆಯಿತು, ಫ್ರೆಶ್ ಅಪ್ ಆಗಿ. ನೋಡಿ, ಈ ಥರ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ವಿಡಿಯೋ ಮಾಡಬೇಕಿತ್ತು ಸ್ಯಾರಿ ತಗೊಳೋದು, ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದ್ವಿ, ಬಟ್ ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಔಟ್ಲುಕ್ ತೋರಿಸ್ತೀನಿ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಓಕೆ ರೀ, ಬ್ಯಾಕ್ ಕ್ಯಾಮ್ರಾ ಇದೆ, ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ನೋಡಿ ಫ್ರೆಂಡ್ಸ್, ಸ್ಯಾರಿ ಹೊಸ ಸ್ಯಾರಿ. ನಾನು ಆರೆಂಜ್ ಕಲರೇ ಹಾಕೋಬೇಕು ಅಂತ ಇದ್ದೆ. ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಚೆನ್ನಾಗಿದೆಯಾ ಸ್ಯಾರಿ? ಚೆನ್ನಾಗಿ ಹಾಕೊಂಡಿದ್ದೀನ? ಓಕೆ, ಬನ್ನಿ Mantralaya ಕ್ಕೆ ಹೋಗೋಣ. ಬೀಗ ಹಾಕೊಂಡು ನಮ್ಮ ರೂಮಿಂದು ಇವಾಗ ಹೋಗ್ತಾ ಇದ್ದೀವಿ Mantralaya. ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಅಲ್ಲಿ Mantralaya ಇದ್ರಂದ್ರೆ ಹೋಗ್ಬಿಟ್ಟು ಸಿಗ್ತೀನಿ. ಅಯ್ಯ, ಹೂ ತಗೊಬರೋಣ ಬಾ, ಹಣ್ಣು ಕಾಯಿ ತಗೊಬರೋಣ. ಇಲ್ಲೆಲ್ಲೂ ಸಿಗಲ್ಲ ಹಣ್ಣು ಕಾಯಿ, ಅಲ್ಲಿ ತಗೋಬೇಕು.
ಇವಾಗ ಯಾವ ಪ್ಲೇಸ್ ಅಂತ ನಿಮಗೆ ಗೊತ್ತಾಗಿರುತ್ತೆ. Om Guru raghavendraray Namah. ನಮ್ಮದು ಆ್ಯನಿವರ್ಸರಿ ಇತ್ತು. ನಮ್ಮ ಯಜಮಾನ್ರು ಸರ್ಪ್ರೈಸಾಗಿ ಪ್ಲ್ಯಾನ್ ಮಾಡಿ ಆ್ಯನಿವರ್ಸರಿಗೆ Mantralaya ಕರ್ಕೊಂಡು ಹೋಗಿದ್ದಾರೆ. ತುಂಬ ದಿವಸದಿಂದ ಡ್ರೀಮ್ ಇತ್ತು ನಂದು, ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ಬೋದು. ಯಾಕೆ ಅಂದರೆ ಬೇರೆಯವ್ರಿಗೆಲ್ಲ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗಬೇಕು ಅಂತಾರೆ, ನಂಗೆ Mantralaya ಕ್ಕೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಯಾಕೆಂದರೆ ತುಂಬ ಸಲ ಹೋಗಬೇಕು ಹೋಗಬೇಕು ಅಂತ ಹೊರಟು ಹೊರಟು ಉಳ್ಕೊಂಡಿದ್ವಿ, ಅದು ಆಗ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಅದೇ ಫಸ್ಟಲ್ಲಿ ಎಲ್ಲರೂ ಹೇಳ್ತಾರಲ್ಲ, ರಾಯರಿಗೆ ನೋಡೋಂಗಾದ್ರೆ ಅವರೇ ನಮ್ಮನ್ನು ಕರೆಸ್ಕೋತಾರೆ, ನಾವು ನೋಡೋಂಗಾದ್ರೆ ರಾಯರಿಗೆ ಹೋಗಂಗಿಲ್ಲ, ಅವ್ರ ಪರ್ಮಿಷನ್ ಇಲ್ದೇ ಅವ್ರ ಮ Mantralaya ಕಾಲಿಡೋಕ್ಕೂ ಆಗಲ್ಲ ಅಂತ. ಅದು ತುಂಬ ನಿಜ. ಹೋದೆ, ತುಂಬ ಖುಷಿ ಆಯಿತು, ಹೆಂಗೆ ಅದನ್ನು ಹೇಳೋಕ್ಕಾಗಲ್ಲ. ಬಟ್ ನಾನು ಅಂದ್ಕೊಂಡಂಗೆ ಆಯಿತು. ಅವ್ರ ಪವಾಡಗಳಂತೂ ನೀವು ಕೇಳಿದರೆ ನೀವು ನಂಬಲ್ಲ, ಬಟ್ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದು. ಎಲ್ಲಿಂದ ಇಲ್ಲಿಂದ ಎಷ್ಟು ಆಸೆಯಿಂದ ಹೋದ್ವಿ, ಹಂಗೆ ಫುಲ್ ನಮ್ಗೆ ಆಸೆನೂ ಈಡೇರ್ತು. ಒಳಗಡೆ ಹೋದರೆ ಹೆವಿ ಜನ ಇದ್ದರು ಫ್ರೆಂಡ್ಸ್, ನೀವು ನಂಬಲ್ಲ. ನಾವು ಹೋಗಿದ್ದು ವೀಕೆಂಡಲ್ಲಿ, ತುಂಬ ಜನ ಇದ್ದರು. ನಮ್ಮದು ತ್ರೀಗೆ ಆ್ಯನಿವರ್ಸರಿ ಇದ್ದಿದ್ದು, ನಾವು ಹೋಗಿದ್ದೆ ಟೂನಲ್ಲಿ ಹೋಗಿದ್ವಿ, ಒಂದು ದಿವಸ ಮುಂಚೆ ಹೋಗಿದ್ವಿ. ಹೆಂಗೆ ತುಂಬ ಕ್ರೌಡ್ ಇತ್ತು. ಬಟ್ ನಾನು ರಾಯರ ಹತ್ರ ಕೇಳ್ಕೊಂಡೆ ಹೋದೆ, ನಾನು ಮನಸ್ಫೂರ್ತಿ ನಾನು ನಿಮ್ಮನ್ನು ನೋಡಬೇಕು, ಕಣ್ಣು ತುಂಬ ತುಂಬಿಸ್ಕೋಬೇಕು ನಿಮ್ಮನ್ನು ಅಂತ. ಬಟ್ ನಂಗೆ ಇವಾಗಲೂ ಮೈ ಜುಮ್ ಅಂತಿದೆ ನೋಡಿ, ಎಷ್ಟು ಕ್ರೌಡ್ ಇತ್ತು ಅಂದರೆ ಹಿಂಗೆ ಒಂದೊಂದು ಸೆಕೆಂಡಿಗೆ ಹೋಗ್ರಮ್ಮ ಹೋಗ್ರಮ್ಮ ಅಂತ ಸೈಡಿಗೆ ಕಳಿಸ್ತಾಯಿದ್ರು. ನಾನು ಅಲ್ಲೇ ಮನಸ್ಸಲ್ಲಿ ಅಂದ್ಕೊಂಡೆ, ಪ್ಲೀಸ್ ರಾಘವೇಂದ್ರ ಸ್ವಾಮಿ, ನಾನು ನಿಮ್ಮನ್ನು ನಂಬಿದ್ದೀನಿ, ಕರೆಸ್ಕೊಂಡಿದ್ದೀರಾ, ನನ್ನ ಕಣ್ಣು ತುಂಬ ನೋಡೋಕ್ಕೆ ಅವಕಾಶ ಮಾಡಿಕೊಡಿ, ನನಗೆ ಸಾಕಿನ್ನೇನು ಬೇಡ, ನನ್ನ ಕಣ್ಣು ತುಂಬ ನಿಮ್ಮನ್ನು ನೋಡಬೇಕು, ನನ್ನ ಮನಸ್ಸು ತುಂಬ ಕಣ್ಣು ತುಂಬ ತುಂಬ್ಕೋಬೇಕು ನಿಮ್ಮನ್ನು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಹೋದೆ. ನೋಡಿ ಒಳಗಡೆ ಹೋಗ್ತಿದ್ದೀನಿ, ಬಟ್ ಒಳಗಡೆ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ. ಸೊ ಹಂಗಾಗಿ ತುಂಬ ಕ್ಯೂ ಇತ್ತು, ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಗಂಟೆ, ಒನ್ ಅವರೇ ಅಂದ್ಕೊಳ್ಳಿ ನಿಂತ್ಕೊಂಡ್ವಿ. ಹಂಗೆ ಅಂದ್ಕೊಂಡು ನೀವು ನಂಬಲ್ಲ ಎಷ್ಟು ಮನಸ್ಫೂರ್ತಿ ನಾನು ಐದು ನಿಮಿಷ ರಾಯರನ್ನ ನೋಡಿ ಬಂದಿದ್ದೀನಿ. ಅದೇನಾಯಿತು ಅಂತಂದರೆ ನೋಡಿ ಜನ ನೋಡಿ ತುಂಬ ಜನ ಇದ್ರು ಅವತ್ತು. ನನ್ನ ಜೊತೆ ಮುನ್ ನಾನು ಮುಂದೆ ಹೋದೆ, ನಮ್ಮನೆಯವರು ಮುಂದೆ ಹೋದರು, ನಾನು ಅವ್ರ ಹಿಂದೆ ಹೋದೆ. ನನ್ನ ಜೊತೆ ಒಂದು ಮೂರು ನಾಲ್ಕು ಜನ ಬಂದರಷ್ಟೇ. ಆಮೇಲೆ ಅಲ್ಲಿ ಕ್ಲೋಸ್ ಮಾಡಿಬಿಟ್ರು, ಹಗ್ಗ ಎಳೆದು ಮುಂದೆ ವಿ ಐ ಪಿ ಅವರೆಲ್ಲ ಕ್ಲಿಯರ್ ಆಗಲಿ, ಈ ಲೈನ್ ಬಿಡಬೇಡಿ ನೀವು ಅಂತ. ರಾಯರು ನನಗೆ ಎಷ್ಟು ಬೇಗ ತಥಾಸ್ತು ಅಂದರು ಅಂದರೆ ಕಣ್ ತುಂಬ ನೋಡು ಮಗಳೇ ಅಂತ ಅವಕಾಶ ಮಾಡಿಕೊಟ್ರು ನನಗೆ. ನಾನು ಅಲ್ಲೇ ಐದು ನಿಮಿಷ ನನ್ನನ್ನು ಹೋಗು ಅನ್ನೋರು ಯಾರೂ ಇಲ್ಲ, ಈ ಕಡೆ ಲೈನ್ ಕ್ಲೋಸ್ ಮಾಡಿದ್ದಾರೆ, ನಮ್ಮ ಲೈನ್ ನಮ್ಮ ಲೈನ್, ನಾನು ಒಬ್ಬಳೇ ಅಲ್ಲಿರೋದು. ರಾಯರೇ ಕಣ್ಮುಂದೆ ಬರ್ತಿದ್ದಾರೆ ನೋಡಿ. ಆ ಕಡೆ ವಿ ಐ ಪಿರೆಲ್ಲ ಹೋಗ್ತಿದ್ರು. ನನಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಹೆಂಗೆ ನೋಡ್ತಿದ್ದೀನಿ ಅಂದರೆ ಕಣ್ ತುಂಬ ನೋಡ್ಕೊಂಡು ಐದು ನಿಮಿಷ ನಿಂತಿದ್ದು ಸಮಾಧಾನ ಆಗೋರ್ಗು ನೋಡ್ಕೊಂಡು ರಾಯರ್ ನೋಡ್ಕೊಂಡು ಬಂದೆ. ತುಂಬ ಖುಷಿ ಆಯಿತು. ಅವ್ರು ನನ್ನನ್ನು ನೋಡಿದ್ದಾರೆ ಅಂತಲೂ ಖುಷಿ ಆಯಿತು. ಇನ್ನೊಂದೇನು ಅಂದ್ರೆ ಅಲ್ಲಿ ಪ್ರಸಾದಕ್ಕೆ ಅಂತಲೂ ಹೋದ್ವಿ, ಅಲ್ಲೂ ಹೆವಿ ರಶ್ ಇತ್ತು. ಬಟ್ ಸಂಜೆ ಬುಕ್ ಮಾಡಿದ್ವಿ ಬಸ್ನ, ಏಯ್ಟ್ ತರ್ಟಿ ಆಗಿತ್ತು ನಮ್ಗೆ, ಒಂಬತ್ತು ಒಂಬತ್ತು ಕಾಲಿಗೆ ಬಸ್ಸಿತ್ತು, ಬೇಗ ಹೋಗ್ಬೇಕಿತ್ತು, ಹೆವಿ ಜನ ಇತ್ತು. ನಮ್ಮನೆಯವ್ರು ಹೇಳಿದರು ಓಕೆ ಪ್ರಸಾದ ಸಿಗಲ್ಲ ಅಂತ ಅನಿಸುತ್ತೆ, ಕ್ಯೂವಲ್ಲಿ ನಿಂತ್ಕೊಳ್ಳೋಣ, ಬಟ್ ಅಲ್ಲಿ ಮುಂದೆ ಏನಾದ್ರು ಕ್ಲೋಸ್ ಮಾಡಿದರೆ ಹೋಗ್ಬಿಡೋಣ ವಾಪಸ್ಸು, ಬಸ್ಸಿಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿದರು. ಆಯಿತು, ಅಲ್ಲೂ ಹಂಗೆ ಪ್ಲೀಸ್ ರಾಯರೇ ಬಂದಿದ್ದೀನಿ, ನಿಮ್ಮದು ಒಂದೇ ಒಂದು ಗುಕ್ಕು ಪ್ರಸಾದ ಕೊಡಿ ನನಗೆ ಸಾಕು ಅಂತ ಅಂದ್ಕೊಂಡೆ. ಅಲ್ಲೂ ಅಷ್ಟೇ ಎಷ್ಟು ಬೇಗ ಲೈನ್ ಮೂವ್ ಆಯಿತು ಪಟ ಪಟ ಅಂತ. ಹತ್ತು ನಿಮಿಷಕ್ಕೆ ಊಟ ಮಾಡ್ಕೊಂಡು ಹೊರಗಡೆ ಬಂದ್ಬಿಟ್ವಿ, ಅಷ್ಟೊಂದು ಕ್ಯೂ ಇದ್ದಿದ್ದು. ತುಂಬ ಖುಷಿ ಆಯಿತು. ಪವಾಡಗಳು ಒಂದ ಎರಡ. ಅಲ್ಲಿ ನೋಡಿ ಅಲ್ಲೆಲ್ಲ ಮ್ಯೂಸಿಯಮ್ ಎಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಅಲ್ಲೆಲ್ಲ ಮೆಹಂದಿ ಹಾಕ್ತಾಯಿದ್ರಲ್ಲ, ಈ ಕಡೆ ಸೈಡೆಲ್ಲ ಬಂದಿದ್ವಿ. ನಾನು ಅಲ್ಲಿ ಮೆಹಂದಿದ್ದು ಕೆಮಿಕಲ್ದು ಮೇ ಬಿ ಹಾಕಿಸ್ಕೋಬಾರ್ದು ಯಾರೂ, ಅಲರ್ಜಿ ಹೆಂಗಾಗ್ಬಿಡುತ್ತೆ ಕೆಲವ್ರು ಸ್ಕಿನ್ ಅಲರ್ಜಿ, ಅಡ್ಜಸ್ಟ್ ಆದರೆ ಪರವಾಗಿಲ್ಲ. ಬಟ್ ನಾನು ಮೇ ಸ್ವಲ್ಪ ಸ ಸಿಂಪಲಾಗಿ ಹಾಕಿಸ್ಕೊಂಡೆ ಅಷ್ಟೇ, ಇಷ್ಟ ಆಯಿತು ಅಂತ. ತುಂಬ ಖುಷಿ ಆಯಿತು ನನಗಂತೂ, ಕೇ ಹೇಳಂಗಿಲ್ಲ ಆ ಖುಷಿನ. ಬೇರೆಯವ್ರಿಗೆ ಯಾವ್ಯಾವ ಡ್ರೀಮ್ ಪ್ಲೇಸ್ಗೆ ಹೋದರೆ ಖುಷಿ ಆಗುತ್ತೋ ಗೊತ್ತಿಲ್ಲ, ನನಗೆ ಮಾತ್ರ ರಾಯರ ಮಠಕ್ಕೆ ಹೋಗಿ Mantralaya ಕ್ಕೆ ಹೋಗಿ ನನ್ನ fourth anniversary memorable anniversary ತುಂಬ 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 ಖುಷಿ ಆಯಿತು. ನಿಮಗೂ ಈ ವಿಡಿಯೋ ನೋಡಿ ತುಂಬ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬ thanks. ಮತ್ತು ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನೀವು ಒಂದ್ಸಲ Mantralaya ಕ್ಕೆ ಹೋಗ್ಬನ್ನಿ, ಗುರುಗಳು ನಂಬಿರೆ ಯಾವತ್ತೂ ಅವ್ರು ನಮ್ಮನ್ನು ಕೈ ಬಿಡಲ್ಲ ಕನ್ಫರ್ಮಾಗಿ.
ನನ್ನ ಮಗಳು ನನಗೂ ಹಾಕ್ಸು ಮಮ್ಮ ಅಂತಿದ್ಲು. ನಾನು ಬೇಡ ಮಗಳೇ, ಕೆಮಿಕಲ್ಲು ಅಲರ್ಜಿ, ಸ್ಕಿನ್ ಅಲರ್ಜಿ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಎಲ್ಲ ಎಲ್ಲ ಸುತ್ತಾಡಿಕೊಂಡು ತುಂಬ ಖುಷಿ ಆಯಿತು, ಬಂದ್ವಿ. ಆ ಕಡೆ ಎಲ್ಲ ಮ್ಯೂಸಿಯಂ ನೋಡ್ಕೊಂಡು ಈ ಕಡೆ ಸೈಡೆಲ್ಲ ಹೋಗಿದ್ವಿ, ಬಂದ್ವಿ. ನೋಡಿ ಈ ಥರ ಕಾಣಿಸ್ತಾ ಇದೆ Mantralaya. ಅದು ನೋಡೋದೇ ಒಂದು ಖುಷಿ, ಬೇರೆಯವ್ರಿಗೇನೋ ಗೊತ್ತಿಲ್ಲ. ನೀವು ಯಾವಾಗಲೂ Mantralaya ಕ್ಕೆ ಹೋದರೂ ಹೋಗ್ಬೇಕಲ್ಲ, ಎಲ್ಲರೂ ಹೇಳ್ತಿದ್ರಲ್ಲ ಹೋಗ್ತೀವಲ್ಲ ಅಂತ ಹೋಗಬೇಡಿ ಫ್ರೆಂಡ್ಸ್, ಪ್ಲೀಸ್. ಭಕ್ತಿಯಿಂದ ಹೋಗಿ ನೀವು, ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ರಾಯರು ನಿಮ್ಮನ್ನು ನೋಡ್ತಾರೆ, ಕರೆಸ್ಕೋತಾರೆ. ನೀವು ಮನಸ್ಫೂರ್ತಿ ಹೋಗಿ, ಖುಷಿಯಿಂದ ಹೋಗಿ. ಬಟ್ ನಾನು ಅಲ್ಲಿ ಏನು ಕೇಳ್ಕೊಂಬಂದಿದ್ದೆ ಅದು ಇವಾಗ ನನಗೆ ಗೊತ್ತಾಗ್ತಿದೆ ಫ್ರೆಂಡ್ಸ್. ಎರಡು ದಿವಸದಲ್ಲೇ, ಎರಡು ಮೂರು ದಿವಸದಲ್ಲೇ ಡಿಫ್ರೆನ್ಸ್ ಗೊತ್ತಾಗ್ತಿದೆ, ಆ ಕೆಲಸ ಆಗ್ತಿದೆಯೋ ಇಲ್ವೋ ಅಂತ. ತುಂಬ ಖುಷಿ ಆಯಿತು. ಬಟ್ ಆ ಕೆಲಸ ಎಲ್ಲ ಪೂರ್ತಿ ಕಂಪ್ಲೀಟ್ ಆದಮೇಲೆ ನಾನು ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್, ರಾಯರು ನನಗೆ ಏನು ಗಿಫ್ಟ್ ಕೊಟ್ಟರು, ನಾನು ಏನು ಕೇಳ್ಕೊಂಬಂದಿದ್ದೆ ರಾಯರ ಹತ್ರ ಅಂತ. ಎಲ್ಲ ಮುಗಿಸ್ಕೊಂಡು ಹೊರಟ್ವಿ, ರೂಮ್ಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಸೊ ಬಟ್ ಇನ್ನೊಂದು ಮಿರಾಕಲ್ ಏನು ಅಂದರೆ, ನಾವು ಮನೆಗೆ ಹೋಗ್ಬೇಕಾದ್ರೆ ನಾನು ರಾಯರ ಹತ್ರ ಕೇಳ್ಕೊಂಡಿದ್ದೆ, ಓಕೆ ರಾಯರೇ, ನಾನು ನಿನಗೆ ಬಂದಿರೋದು ಖುಷಿ ಆಯಿತು, ನನಗೂ ಖುಷಿ ಆಯಿತು, ನೀವು ನನ್ನ ನೋಡಿದಿರ, ಆಶೀರ್ವಾದ ಮಾಡಿದ್ದೀರಾ ಅಂದರೆ ಪ್ಲೀಸ್ ನನಗೊಂದ್ಸಲ ಕನ್ಸಲ್ಲಿ ಬಂದು ಹೋಗಿ ಅಂತ ಮನ್ಸಲ್ಲಿ ಅಂದ್ಕೊಂಡು ಬಸ್ಸಿಗೆ ಹತ್ತೋಕ್ಕೆ ಅಂತ ಬಂದ್ವಿ. ಬಸ್ಸಿಗೆ ಹತ್ತು ನಂಗೊಂದು ಕಾಲು ಗಂಟೆಗೆ ನಿದ್ದೆ ಬಂದ್ಬಿಡ್ತು, ಮಲ್ಕೊಂಡೆ. ಹತ್ತು ನಿಮಿಷಕ್ಕೇ Mantralaya ದಿಂದ Mantralaya ಕಾಣಿಸ್ಕೋತು, Mantralaya ದಿಂದ ಯಾವುದೋ ದೇವ್ರು ಕಾಣಿಸ್ಕೋತು ನನಗೆ, ಹೆಣ್ಣು ದೇವರು ಬರ್ತಾ ಇರೋದು Mantralaya ದಲ್ಲೇ ಒಳಗಡೆಯಿಂದ. ತುಂಬ ಖುಷಿ ಆಯಿತು. ರಾಯರು ನನ್ನ ನೋಡಿದ್ದಾರೆ, ನಾನು ಬಂದಿರೋದು ಅವ್ರಿಗೂ ಖುಷಿಯಾಗಿದೆ, ನನಗೂ ಖುಷಿಯಾಗಿದೆ ಅಂತ ತುಂಬ ಇಷ್ಟ ಆಯಿತು. ನೋಡಿ ಸಂಜೆ ಹೊತ್ತು ಮತ್ತೆ ಹೋದ್ವಿ. ಸಂಜೆ ಅಂತೂ ಹೆಂಗೆ ಕಾಣಿಸುತ್ತೆ ರಾಯರ ಮಠ ನೋಡಿ, ಇವಾಗ ನೋಡ್ತಾ ಇದ್ದೀರಾ, ಎಲ್ಲ ಲೈಟ್ ಸೆಟಪ್ಪು, ಅಲ್ಲಿ ಎನ್ವೈರ್ಮೆಂಟು. ಇದು ಬೆಳಗ್ಗೆ ಹೊತ್ತು ನೋಡೋದೊಂಥರ ಖುಷಿ ಆದರೆ ನೈಟ್ ಇದು ನೋಡೋದು ಇನ್ನೊಂಥರ ಖುಷಿ, ಸ್ವರ್ಗದ ಫೀಲ್ ಆಗುತ್ತೆ ಫ್ರೆಂಡ್ಸ್. ನನಗೆ ಅದೇ ಥರ ಸ್ವರ್ಗ ಆಯಿತು. ಮತ್ತು ಅಲ್ಲಿ ಎಲ್ ಇ ಡಿ ಲೈಟಲ್ಲಿ ಲೈವಾಗಿ ಬರುತ್ತದು. ಇಲ್ಲಿ ನೋಡಿ ಹೆಂಗೆ ಸ್ವರ್ಗನೇ ಸೃಷ್ಟಿಯಾಗಿದೆ, ಆ ಥರ ಕಾಣಿಸ್ತಾ ಇದೆ ನೈಟ್ ಅಂತೂ. ಯಾರು Mantralaya ಕ್ಕೆ ಹೋದರೆ ನೈಟ್ ಎಫೆಕ್ಟ್ ನೋಡ್ಕೊಂಬರೋದು ಯಾರೂ ಮಿಸ್ ಮಾಡಬೇಡಿ ಫ್ರೆಂಡ್ಸ್. ನಾವು ಸುಮ್ಮನೆ ಇನ್ನೊಂದು ಸಲ ಮಾ ಹೋಗ್ಬಿಟ್ಟು ಬರೋಣ, ಬಸ್ಸಿಗೆ ಟೈಮ್ ಇದೆ ಇನ್ನು ಅಂದ್ಬಿಟ್ಟು ಹೋದ್ವಿ. ನೋಡಿ ಏನು ಸಖತ್ತಾಗಿ ಕಾಣಿಸ್ತಿದೆ ಗೊತ್ತಾ. ನೋಡಿ ಇವಾಗ ಬಸ್ಸಿಗೆ ಹೊರಡ್ತಾ ಇದ್ದೀವಿ. ಲಾಸ್ಟ್ ಇದು ನಂಗೆ ರಾಯರು ನಾನು ಅಂದ್ಕೊಂಡಿದ್ದ ಥರನೇ ಆಶೀರ್ವಾದ ಮಾಡಿದ್ದಾರೆ, ಒಳ್ಳೇದು ಮಾಡಿದ್ದಾರೆ, ನಿಮಗೂ ಒಳ್ಳೇದು ಮಾಡ್ತಾರೆ. ಅಲ್ಲಿಂದ ಬಂದ ತಕ್ಷಣ ನಂಗೆ ಏನು ಪ್ರಾಬ್ಲಮ್ ಇತ್ತು ಅಂತ ಕನ್ಸಲ್ಲಿ ಬಂದು ಹೇಳಿದ್ದಾರೆ, ಎಲ್ಲ ಕ್ಲಿಯರ್ ಮಾಡಿಕೊಡ್ತಿದ್ದಾರೆ. ಬರೀ ಎರಡು ಮೂರು ದಿವಸಕ್ಕೇ ಚೇಂಜಸ್ ಗೊತ್ತಾಗ್ತಿದೆ ಫ್ರೆಂಡ್ಸ್. ನೀವು ಭಕ್ ಹೋದರೆ ರಾಯರಿಗೆ ಅವ್ರ ಭಕ್ತಿಯಿಂದ ಹೋಗಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಕೊನೆವರೆಗೂ ನನ್ನ ವೀಡಿಯೋನ ಯಾರೆಲ್ಲ ನೋಡಿದ್ರೆ ತುಂಬ thanks. First time ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನಗೂ ತುಂಬ ಇಷ್ಟ ಆಯಿತು. ದೇವರು ನಿಮಗೆ ಒಳ್ಳೇದು ಮಾಡಲಿ ರಾಘವೇಂದ್ರ ಸ್ವಾಮಿಗಳು. Om Guru raghavendraray Namah. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.